Friends, welcome to Rajani Sarees Zone. ಇವತ್ತು ನಾವು ವೇರ್ ಮಾಡಿರೋ ಸ್ಯಾರೀಸ್ ಬಂದು ಕಾಟನ್ ಸ್ಯಾರೀಸು. ಈ ಕಾಟನ್ ಸ್ಯಾರೀಸು ವೈಟ್ ಕಲರ್ ಸ್ಯಾರೀಸು. ಇದರಲ್ಲಿ ಬಾರ್ಡರ್ ನಿಮಗೆ colour colour flower printed design sarees ಬಂದಿದೆ. ಸೊ ಆರಾಮಾಗಿ ವಾಶ್ ಮಾಡ್ಬೋದು, ಈಸಿ ವೇರ್ ಮಾಡ್ಬೋದು. ಇದನ್ನು ಯಾರು ಬೇಕಾದರೂ ಉಡ್ಬೋದು ಅಫಿಷಿಯಲ್ ವೇರ್ಗೆ. ಸೊ ಇದು ಪಲ್ಲು ಪಾರ್ಟ್ ನೋಡಿ ಹೀಗೆ ಬರುತ್ತೆ. ಆ್ಯಂಡ್ ಸ್ಯಾರಿ ಓವರ್ ಆಲ್ ಹೀಗೆ ಲುಕ್ ಬರುತ್ತೆ. ಸೊ ವಾಶ್ ಆರಾಮಾಗಿ ಮಾಡ್ಬೋದು. ತುಂಬ ನಿಮಗೇನು ಐರನ್ ಮಾಡಬೇಕಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಹಾಗೆ ನೀವು ಈಸಿ ವೇರ್ ಮಾಡ್ಬೋದು, ಯಾವುದೇ ಸಪೋರ್ಟ್ ಇಲ್ಲದೆ. ಸೊ ಸ್ಯಾರಿ ಓವರಾಲ್ ಹೀಗೆ ಬರುತ್ತೆ ನೋಡಿ. ಪಲ್ಲು ಪೂರ್ತಿ ಈ ಥರ ಫ್ಲವರ್ ಪ್ರಿಂಟೆಡ್ ವರ್ಕ್ ಬರುತ್ತೆ. ವೆರಿ ಸ್ಮಾಲ್ ಡಿಸೈನಲ್ಲಿ ಲೇಸ್ ವರ್ಕ್ ಬರುತ್ತೆ. ಸೊ ಇದರಲ್ಲಿ ಸುಮಾರು ನಾಲ್ಕು ಕಲರ್ಸ್ ಇದೆ ನೋಡಿ. ಇದು ಒಂದು pink colour pink colour sari ನೋಡಿ, ಹೀಗೆ ಫ್ಲವರ್ ಫ್ಲವರ್ ಡಿಸೈನ್ ಬರುತ್ತೆ. ಸ್ಯಾರಿ ಓವರಾಲ್ ಹೀಗೆ ಫ್ಲವರ್ ಫ್ಲವರ್ ಡಿಸೈನ್ ಬರುತ್ತೆ. ಚಿಕ್ಕ ವೆರಿ ಸಿಮಿಲರ್ ಚೆನ್ನಾಗಿ ಲೇಸ್ ವರ್ಕ್ ಬರುತ್ತೆ. ಸೊ ಇದಕ್ಕೆ ಬ್ಲೌಸ್ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಇದಕ್ಕೆ ಬ್ಲೌಸ್ ಈ ಥರ ಬರುತ್ತೆ. ಇದಕ್ಕೆ ವೆರಿ ಸ್ಮಾಲ್ ಸ್ಮಾಲ್ ಫ್ಲವರ್ ಡಿಸೈನಲ್ಲಿ ಬ್ಲೌಸ್ ಬರುತ್ತೆ. ಸ್ಯಾರಿ ಓವರಾಲ್ ಹೀಗೆ ಬಿಗ್ ಫ್ಲವರಲ್ಲಿ ಸ್ಯಾರಿ ಡಿಸೈನ್ ಹೀಗೆ ಬರುತ್ತೆ. ಇದು ಪಲ್ಲು ಪಾರ್ಟ್ ಸ್ಯಾರಿ, ಆಮೇಲೆ ಇದು ಬ್ಲೌಸ್. ಇದರಲ್ಲಿ ಕಲರ್ಸ್ ಇದೆ. ಬ್ಲೂ ಕಲರ್, ಇದು ಒಂದು ಬ್ಲೂ ಕಲರ್ ಇದೆ. ಇದೊಂದು ಗ್ರೀನ್ ಕಲರು, ಒಂದು ಡಾರ್ಕ್ ಪರ್ಪಲ್ ಕಲರ್. ಇದರಲ್ಲಿ ಐದು ಕಲರ್ ಅವೈಲೇಬಲ್ ಇದೆ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಇದರ ಪ್ರೈಸ್ ಬಂದು ಫೈವ್ ಫಿಫ್ಟಿ ರುಪೀಸು. ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಇದ್ರ ಇನ್ನೊಂದು ಥರ ಕಾಟನ್ ಮತ್ತೆ ಕೇಳಿದ್ರೆ ರೀಸ್ಟಾಕ್ಸ್ ಮಾಡಿಸಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ ತೌಸಂಡ್ ರುಪೀಸ್ಗೆ ಎರಡು ಕಾಟನ್ ಸ್ಯಾರೀಸು. ಇದರಲ್ಲೂ ಸೊ ಸ್ಟಾಕ್ ಬಂದಿದೆ. ಸೊ ಕಮ್ಮಿನೇ ಬಂದಿದೆ ಸ್ಟಾಕ್. ಇಷ್ಟ ಆದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ತೌಸಂಡ್ ರುಪೀಸ್ಗೆ ಎರಡು ಕಾಟನ್ ಸ್ಯಾರಿ. ಸೊ ಇದೊಂದು ಪರ್ಪಲ್ ಕಲರು, ಇದು ಒಂದು ಲ್ಯಾವೆಂಡರ್ ಕಲರು, ಪಿಸ್ತಾ ಗ್ರೀನು, ಇನ್ನೊಂದು ಡಾರ್ಕ್ ಪಿಸ್ತಾ ಗ್ರೀನ್ ಕಲರ್ ಒಂದು, ಇದು ಒಂದು ಲ್ಯಾವೆಂಡರ್ ಕಲರು, ಇದು ಬಂದು ಒಂಥರ English English colour, green colour ಅಂತ ಹೇಳ್ತಾರಲ್ಲ, ಅದು ಲೈಟ್ ಗ್ರೀನ್ ಕಲರು. ಇದರಲ್ಲೂ ಸ್ವಲ್ಪ ಸ್ಟಾಕ್ಸ್ ಇದೆ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ನೋಡಿ, ಇಷ್ಟು ಕಲರ್ ಅವೈಲೇಬಲ್. Thank you.